Excuse me, sir.
Yes.
May I come in, sir?
Yes, come in.
Take the sweet, sir.
Oh, what special, baby?
Election ಅಲ್ಲಿ ಗೆದ್ದಿದ್ದೀನಿ.
Oh, very good. ಎಷ್ಟು ಓಟಲ್ಲಿ ಲೀಡ್ ಅಮ್ಮ?
Sir, only one.
Only one vote. Only one vote. That's great. Congratulation.
Thank you, sir.
ಹೇ ಬಿಡು, ಒಂದು ಓಟಿಂದ ಏನು ಆಗಲ್ಲಂತ ನೀವು ಯೋಚಿಸ್ತಿರಬಹುದು. ಈ ವಿಡಿಯೋದಲ್ಲಿ ನೋಡಿದ್ರಲ್ಲ, ಒಂದೇ ಓಟಿಂದ ನಮ್ಮ ಲೀಡರ್ ಗೆದ್ದಿರೋದು.
ಒಂದೊಂದು ಓಟು ಕೂಡ ಬಹುಮುಖ್ಯ.
ಒಂದೇ ಓಟಲ್ಲಿ ಒಬ್ಬ ಒಳ್ಳೆಯವ ಗೆಲ್ಲಬಹುದು.
ಒಂದೇ ಓಟಲ್ಲಿ ಒಬ್ಬ ಸೋಲಲೂಬಹುದು.
ಆದ್ರಿಂದ ನಿಮ್ಮ ಒಂದು ಓಟನ್ನು ಯೋಚಿಸಿ ತಪ್ಪದೇ ಹಾಕಿ.
ಇದೇ ತಿಂಗಳ ಇಪ್ಪತ್ತಾರನೆಯ ಶುಕ್ರವಾರದಂದು ತಪ್ಪದೆ ನಿಮ್ಮ ಮತ ಚಲಾಯಿಸಿ. ಇದು Janakaloti B L O ಪ್ರಕಟಣೆ.